ಸರ್ ಇಲ್ಲಿ ನೋಡಿ. ಓಕೆ ಸರ್, ಕಾರ್ಯಕ್ರಮ ಅದ್ದೂರಿಯಾಗಿ ಬಂದಿದೆ. ಕಾರ್ಯಕ್ರಮ ಏನು ಏನನ್ಸುತ್ತೆ ಸರ್?
ಸರ್, ಅದ್ದೂರ ಅದ್ದೂರಿಯಾಗಿ ಕಾರ್ಯಕ್ರಮ ಆಗೈತೆ, ಯಶಸ್ವಿ ಆಗೈತೆ, ಎಲ್ಲರೂ ಖುಷಿಯಾಗಿದ್ದಾರೆ. ಸವಲತ್ತು ಸಿಗ್ಬೇಕು, ಭಾಳ ಬಡವರು ಇದ್ದಾರೆ. ನಮಗೆ ಕಾರ್ಮಿಕರಲ್ಲಿ ಬಡವರಿಗೆ ಹೆಚ್ಚಿನ ಸ್ವಲ್ಪ ಹೆಚ್ಚಿಗೆ ಮಾಡಬೇಕು, ಪಿಂಚಣಿ ಹೆಚ್ಚಿಗೆ ಮಾಡಬೇಕು. ಅವ್ರು ಇನ್ನೂ ಸ್ವಲ್ಪ ಬೇಡಿಕೆ ಇದ್ದಾವೆ. ಅದು ಸರ್ಕಾರ ನಮ್ಮ ಇವರು ಲೇಬರ್ ಮಿನಿಸ್ಟರ್ ಏನಿದ್ದಾರೆ ಅವರು ಸ್ವಲ್ಪ ಹೆಚ್ಚಿಗೆ ಮಾಡಿದರೆ ನಮ್ಗೆ ಅನುಕೂಲ ಆಗ್ತೈತೆ. ಒಳ್ಳೆ ಲೇಬರ್ ಕಾರ್ಡ್ ಯಾರು ಕಾರ್ಮಿಕರಿದ್ದಾರೆ ಅವ್ರಿಗೆ ಮಾತ್ರ ಸಿಗಬೇಕು, ಡೂಪ್ಲಿಕೇಟ್ ಮಾಡಬಾರ್ದು.
ಸರ್, ಕಾಂಗ್ರೆಸ್ ಪಕ್ಷದಲ್ಲಿ ಮೂವತ್ತೈದು ವರ್ಷ ನಲವತ್ತು ವರ್ಷದಿಂದ ಕೆಲಸ ಮಾಡ್ತಾನೆ ಇದ್ದಾರೆ. ಅವ್ರನ್ನ ಗುರುತಿಸಿ ಅವ್ರಿಗೊಂದು ನಿಗಮ ಮಂಡಳಿನಲ್ಲಿ ಏನಾದರೂ ಒಂದು ಪೋಸ್ಟ್ ಕೊಡಬೇಕು. ಪೋಸ್ಟೇ ಕೊಡ್ತಾ ಇಲ್ಲ ಸರ್.
ಸರ್, ಅವರು ನಮಗೆ ನೋಡಿ ಕೊಡ್ಬೇಕು ಸರ್. ಕೆಲಸ ಯಾರು ಮಾಡ್ತಾರೆ ಯಾರು ಇಲ್ಲ ಅಂತ ನೋಡಿ ಇಡ್ಬೇಕು. ಸುಮ್ಕೆ ಯಾರು ಹೇಳ್ಬಿಡ್ತಾರೆ ಮಾಡಿಬಿಡ್ತಾರೆ ಸರ್. ಕೆಲಸ ಮಾಡಿ ಕೊಡಲಿ.
ಸರ್, ಕೆಲಸ ಮಾಡ್ತಾ ಇದ್ದಾರೆ ಸರ್, ಗುರುತಿಸ್ತಾನೆ ಇಲ್ಲ ಸರ್. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಗುರುತಿಸ್ತಾ ಇಲ್ಲ, ಡಿ ಕೆ ಶಿವಕುಮಾರ್ ಅವರು ಗುರುತಿಸ್ತಾ ಇಲ್ಲ. ತುಂಬ ನಿಧಾನ ಮಾಡ್ತಾ ಇದ್ದಾರೆ ಸರ್.
ಇಲ್ಲ ಇಲ್ಲ, ಗುರುತಿಸ್ತಾರೆ, ಅವ್ರಿಗೆ ಗಮನ ಬರ್ತಾ ಇಲ್ಲ. ಅವರು ಪ ಬ್ಯುಸಿ ಇದ್ದಾರೆ, ಭಾಳ ಕೆಲಸದ ಮೇಲೆ ಬ್ಯುಸಿ ಇದ್ದಾರೆ. ಒಳ್ಳೆ ಕೆಲಸ ಮಾಡ್ತಾರೆ ಅವರು, ಏನು ಅಭ್ಯಂತರ ಇಲ್ಲ, ಕೆಲಸ ಮಾಡ್ತಾರೆ ಸರ್. ಅವರು ಬ್ಯುಸಿ ಇದ್ದಾರೆ, ಅವರಿಗೆ ಪಾಪ ಭಾಳ ಕೆಲಸ ಭಾಳ ಕೆಲಸ ಇದ್ದಾವೆ, ಅದಕ್ಕೆ ಜವಾಬ್ದಾರಿ ಐತೆ. ಹಾಂ, ಅದಕ್ಕೋಸ್ಕರ ಮಾಡ್ತಾರೆ ಸರ್.
ಸರ್, ಇದೇ ಸಂದರ್ಭದಲ್ಲಿ ಇನ್ನೊಂದು ಪ್ರಶ್ನೆ ಕೇಳೋಕೆ ಇಷ್ಟಪಡ್ತೀವಿ ಸರ್. ಜಮ್ಮು ಕಾಶ್ಮೀರಲ್ಲಿ ಒಂದು ತುಂಬ ಬ್ಯಾಡ್ ಇನ್ಸಿಡೆಂಟ್ ಆಯಿತು. ಅವ್ನ ಗಂಡ ಹೆಂಡತಿ ಮಕ್ಕಳೆಲ್ಲ ಹೋದ್ರು, ಪಾಪ ಅವರು ಜೀವಂತವಾಗಿ ಬಂದಿಲ್ಲ, ಮೃತಪಟ್ಟರು. ಒಂದು ಯಾರೋ ಒಂದು ಹತ್ತು ಜನ ಮುಸ್ಲಿಂ ಸಮುದಾಯದವರು ತರಲೆ ಕೆಲಸ ಮಾಡಿದ್ರೆ, ಮುಸ್ಲಿಂ ಅವರು ಹುಡು ಹುಡುಗರು ಏನು ತರಲೆಗಳು ಎಲ್ಲ ಇಡೀ ಟೋಟಲ್ ಮುಸ್ಲಿಂ ಸಮುದಾಯಕ್ಕೆ ಬೆರಳೆತ್ತಿ ತೋರಿಸೋದು, ಅವ್ರಿಗೆ ನೆಗೆಟಿವ್ ಮಾಡೋದು, ಬ್ಯಾಡ್ ಥಿಂಕಿಂಗ್ಸ್ ಮಾಡೋದು ಭಾಳ ತಪ್ಪಿದೆ ಸರ್. ಅದ್ರ ಬಗ್ಗೆ ಹೇಳಿ ಸರ್.
ಅದು ಬಿ ಜೆ ಪಿ ಸರ್ಕಾರ ಏನೇನು ಎತ್ತಿಟ್ಟು ಮಾಡಿದ್ದಾರೆ ಅವೆಲ್ಲ ಉತ್ತರ ಕೊಟ್ಟಿದ್ದಾರೆ. ಮೊನ್ನೆ ಎಲ್ಲ ಪೂರ್ತಿ ನಡೆದೈತೆ. ಇದ್ರ ಬಗ್ಗೆ ನಾನೇನು ಹೇಳೋದು ಇಷ್ಟಪಡೋಲ್ಲ. ಎಲ್ಲ ಪೂರ್ತಿ ಅದು ಪಾಪ ನಮ್ಮವರು ಸತ್ತಿರೋದು ಭಾಳ ನಮಗೆ ದುಃಖ ಆಗೈತೆ ಸರ್, ನಮಗೆ ದುಃಖ ಆಗೈತೆ. ಅದ್ರ ಬಗ್ಗೆ ಚಿಂತನೆ ಐತೆ, ಅವೆಲ್ಲ ಅವೆಲ್ಲ ಚರ್ಚೆ ಆಗೈತೆ ಸರ್. ಅದಕ್ಕೆ ಯಾಕೆ ಇವಾಗ ನಾವು
ಸರ್, ನಾವೇನು ಹೇಳೋದು, ಮುಸ್ಲಿಂ ಸಮುದಾಯನಲ್ಲೂ ಅನ್ಎಜುಕೇಟೆಡ್ ಏನಿಲ್ಲ ಸರ್, ಹೈಲಿ ಎಜುಕೇಟೆಡ್ ಇದ್ದಾರೆ.
ಐದಾರು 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 ಐದಾರು
I A S, I P S, K S, NIMHANS hospital ನೋಡಿ ಸರ್, ಬೆಂಗಳೂರಲ್ಲಿ ತುಂಬ ಕ್ವಾಲಿಫೈಡ್ ಡಾಕ್ಟರ್ಸ್ ಇದ್ದಾರೆ.
ಅದೇ
ಎಲ್ಲೋ ಒಂದು ಹತ್ತು ಜನ ತರಲೆ ಕೆಲಸ ಮಾಡಿದ್ರೆ ಎಲ್ಲ ಬೆರಳು ತೋರಿಸ್ತಾ ಇದ್ದಾರೆ ಮುಸ್ಲಿಂ ಸಮುದಾಯಕ್ಕೆ. ಅದು ತೋರಿಸ್ಬಾರ್ದು ಅಂತ ನಾವು ಹೇಳ್ತೀವಿ ಸರ್.
ಅದು ಹಂಡ್ರೆಡ್ ಪರ್ಸೆಂಟ್ ಇಲ್ಲರು ಅಲ್ಲರು ನಮ್ಗೆ ಬೇಕಾಗಿಲ್ಲ. ಇಲ್ಲರು ಏನಿದ್ದಾರೆ ನಮಗೆ ಎಲ್ಲ ಹಿಂದೂ ಮುಸಲ್ಮಾನ್ ಒಂದೇನೆ, ಇವರೆಲ್ಲ ಒಂದೇನೆ ಸರ್.
ಸರ್, ಈಗಿನ ಯುವಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಒಂದು ಕಾಂಗ್ರೆಸ್ ಪ ಇದು ಒಂದು ರಾಜಕೀಯಕ್ಕೆ ಬರಬೇಕು, ಅವರು ಬರ್ತಾ ಇಲ್ಲ, ಎಲ್ಲೋ I T B T software ಕಂಪ್ನಿಗಳಲ್ಲಿ ಅಲ್ಲಿ ಇಲ್ಲಿ ಹೋಗ್ತಾ ಇದ್ದಾರೆ, ಹೋಗ್ಲಿ, ಒಂದು ರಾಜಕೀಯಕ್ಕೆ ಬರಬೇಕು. ಅದ್ರ ಬಗ್ಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ರಾಜಕೀಯಕ್ಕೆ ಬರ್ಬೇಕಂದ್ರೆ ಕಷ್ಟ ಯಾರು ಪಡ್ತಾರೆ ಅವ್ರಿಗೆ ಫಾಸ್ಟಾಗಿ ಏನಾನ ನಿಗಮ ಮಂಡಳಿ ಏನೋ ಪೂರ್ತಿ ಮಾಡಿ ಕೊಡ್ತಾರೆ, ಅದ್ರ ಬಗ್ಗೆ ಚಿಂತೆ ಇಲ್ಲ. ಏನಿಲ್ಲ, ನಮ್ಮ ಕಾರ್ಮಿಕರು ನಾವು ಒಂದು ಮಾಡಿ ನಮ್ಮ ನಗೀನ ಮೇಡಮು ಭಾಳ ಬಡವರಿದ್ದಾರೆ. ಎಲ್ಲಿ ಹೊನ್ನಳ್ಳಿ ಹೊನ್ನಳ್ಳಿ ಹೊನ್ನಳ್ಳಿಯಾಗೆ ಹೊನ್ನಳ್ಳಿ ಅಲ್ಲ ಮೇಡಮ್, ಹೊನ್ನಳ್ಳಿ ಭಾಳ ಬಡವರು. ಅಲ್ಲಿ ಲೇಔಟ್ ಇಲ್ಲ, ಅಲ್ಲಿ ಇರೋಕ್ಕೆ ಜಾಗ ಇಲ್ಲ, ಅವ್ರಿಗೆ ಮನೆ ಬೇಕು. ಅವ್ರಿಗೆ ಈ ಎಮ್ ಎಲ್ ಎರು ಮತ್ತು ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿ ಅರ್ಥ ಮಾಡ್ಕೋಬೇಕು. ಆ ಹೊನ್ನಳ್ಳಿ ದಾವಣಗೆರೆ ಜಿಲ್ಲೆ, ಅಲ್ಲಿ ಹೊನ್ನಳ್ಳಿ ತಾಲೂಕು, ಹೊನ್ನಳ್ಳಿ ತಾಲೂಕಿನಾಗೆ ಅವ್ರಿಗೆ ಇರೋಕ್ಕೆ ಜಾ ಇದಿಲ್ಲ, ಮನೆ ಇಲ್ಲ, ಭಾಳ ಬಡವರು ಇದ್ದಾರೆ. ಆ ಕಡೆ ಸ್ವಲ್ಪ ಗಮನ ಕೊಡಲಿ ಅಂತ ನಾನು ಈ ಈ ಸಂದರ್ಭದಲ್ಲಿ ಹೇಳ್ತೀನಿ.
ನೀವು ಸರ್, ನೀವು ತುಂಬ ವರ್ಷಗಳಿಂದ ಹೋರಾಟ ಮಾಡ್ತಾನೆ ಇದ್ದೀರಾ, ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಮನವಿ ಪತ್ರಗಳು ಸಲ್ಲಿಸ್ತಾ ಇದ್ದೀರಾ. ಆ, ಬಡಗಿದಾರರ, ಕೂಲಿ ಕಾರ್ಮಿಕರಿಗೆ ಎಲ್ಲರೂ ಸೈಟ್ ಬೇಕು, ಮನೆ ಬೇಕಂತ ಹೋರಾಟನೇ ಮಾಡ್ತಾ ಇದ್ದೀರಾ. ಅದ್ರ ಬಗ್ಗೆ ಮುಖ್ಯಮಂತ್ರಿಗಳೆಲ್ಲ ಕಾಳಜಿ ಭಾಳ ವಹಿಸ್ಕೊಂಡಿಲ್ಲ. ಮುಖ್ಯಮಂತ್ರಿಗಳ ಗಮನಕ್ಕೆ ಏನು ಬರಲೇ ಇಲ್ವೇನೋ ಅನ್ಸುತ್ತೆ ಸರ್.
ಸರ್, ಅಲ್ಲಿ ಅವ್ರಿಗೆ ಎಮ್ ಎಲ್ ಎ ಇದ್ದಾರೆ. ಆಮೇಲೆ ಈ ದಾವಣಗೆರೆ ನಮ್ಮ ದಾವಣಗೆರೆ ಜಿಲ್ಲೆ ಮಾನ್ ದಾವಣಗೆರೆ ಜಿಲ್ಲೆ ಪೂರ್ತಿ ಒಳ್ಳೆ ಕೆಲಸ ಆಗಿದೆ, ಹಳ್ಳಿಯಾಗ ಆಗಿಲ್ಲ. ಹಳ್ಳಿಯಾಗೆ ಅವ್ರಿಗೆ ಕೆಲಸ ಆಗಬೇಕು. ಜಮೀನು ಇದ್ದಾವೆ ಸರ್ಕಾರದ, ಇವ್ರು ಕೊಡ್ಬೋದು. ಭಾಳ ಸುಮ್ಕೆ ಹೇಳ್ತಾರೆ ರಾಜೀವ್ ಗಾಂಧಿ ಸ್ಕೀಮಿಂದ ಎಷ್ಟು ಮನೆ ಸ್ಯಾಂಕ್ಷನ್ ಆಗೈತೆ, ರಾಜೀವ್ ಗಾಂಧಿ ಸ್ಕೀಮಿಂದ ರಾಜೀವ್ ಗಾಂಧಿ ಸ್ಕೀಮಿಂದ ಇಂದಿರಾ ಆವಾಸ್ ಯೋಜನೆಯಿಂದ ಭಾಳ ಮನೆ ಸ್ಯಾಂಕ್ಷನ್ ಆಗಿದೆ ಅಂತ ಜಮೀರ್ ಅಹಮದ್ ಹೇಳ್ತಾರೆ. ಇಲ್ಲಿ ನಮಗೆ ಇಲ್ಲಿ ನಮ್ಮ ದಾವಣಗೆರೆ ಜಿಲ್ಲೆ ಹೊನ್ನಳ್ಳಿಗೆ ಪರಿಶೀಲನೆ ಮಾಡಿ ಕೊಡಲಿ, ಬಡವ್ರು ಯಾರಿದ್ದಾರೆ ಯಾರಿಲ್ಲ ಅಂತ.
ಸರ್, ಆ ಬಡವ್ರಿಗೆ ಏನು ಅರಮನೆ ಬೇಕು, ಬಂಗ್ಲೆ ಬೇಕು ಅಂತ ಅವ್ರೇನು ಕೇಳ್ತಾ ಇಲ್ಲ ಸರ್.
ಬೇಡ ಬೇಡ ಬೇಡ, ಸಣ್ಣ ಮನೆ ಕಟ್ಕೊಟ್ರೆ ಸಾಕು ಸರ್, ನೆನೆಸ್ತಾರೆ.
ಒಂದು ಸಣ್ಣ ಗೂಡು ಕೇಳ್ತಾ ಇದ್ದಾರೆ. ಏನು ಇವರೆಲ್ಲ ಬಂದಿರೋರೆಲ್ಲ ಶ್ರೀಮಂತರ ಸರ್ ಇವರು? ಒಂದು ಗೂ ಒಂದು ಚಿ ಅಲ್ಲ, ಒಂದು ಚಿಕ್ಕ ಮನೆ ಕೇಳ್ತಾ ಇದ್ದಾರೆ ಅಷ್ಟೇ ಅಲ್ಲ ಸರ್?
ಇವರೆಲ್ಲ ಬಡವರು ಸರ್, ಭಾಳ ಬಡವರು ಇದ್ದಾರೆ, ಎಲ್ಲ ಬಡವರು ಇದ್ದಾರೆ ಸರ್. ಇವ್ರಿಗೆ ಯಾರಿಗೂ ಮನೆ ಇಲ್ಲ ಸರ್, ಇವ್ರಿಗೆ ಯಾರಿಗೂ ಮನೆ ಇಲ್ಲ ಅಂಥವ್ರು ಕೊಡಲಿ.
ಸರ್ ನೀ ಸರ್ ನೀವು ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ, ಉಪಮುಖ್ಯಮಂತ್ರಿಗಳ ಹತ್ರ ಮಾತಾಡಿ, ಆದಷ್ಟು ಶೀಘ್ರದಲ್ಲಿ ಈ ಇವ್ರಿಗೆಲ್ಲ ಒಂದೊಂದು ಸಣ್ಣ ಸಣ್ಣ ಮನೆಗಳು ಕೊಡಿಸಿ ಸರ್, ನಿಮಗೊಂದು ಒಳ್ಳೇದಾಗುತ್ತಲ್ವಾ
ಆ ಅವರ ನಾವು ಮಾತಾಡ್ತೀವಿ ಸರ್. ಆ ಸಂದರ್ಭ ಬಂದರೆ ಅವ್ರು ಮಾತಾಡಿ ಏನೈತೆ ಮನವಿ ಪತ್ರ ಕೊಡ್ತೀವಿ. ಅವ್ರು ಎಲ್ಲಿದ್ದಾರೆ ಅಲ್ಲೇ ಹೋಗಿ ಒಂದು ಸತಿ ಒಂದು ಕಾರ್ಯಕ್ರಮ ಮಾಡ್ಕೊಂಡು ಅಲ್ಲೇ ಮಾಡೋಣ ಮಾಡೋಣ ಅಂತ ಹೇಳಿ ಇದು ಇಷ್ಟು ಮಾತಾಡಿ ಇದು ಮಾಡ್ತೀವಿ.
ಸರ್? ಇವರೆಲ್ಲ ಇವ್ರಿಗೆ ಇವ್ರಿಗೆಲ್ಲ ಅರಮನೆ ಬೇಕು ಅಂತಲ್ಲ ಸರ್, ಒಂದು ನಿಮ್ಮ ಕಡೆಯಿಂದ ಒತ್ತಡ ತಂದು ಸರ್ ಒಂದು ಸಣ್ಣ ಸಣ್ಣ ಮನೆ ಮಾಡ್ಕೊಟ್ಬಿಟ್ರೆ ಕೊನೆಯವರೆಗೂ ನಿಮ್ಮ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾರೆ sir.
ಏ ಇಲ್ಲ ಸರ್, ಮನೆ ಸಾಕು, Hundred percent hundred percent. ನಾವು ಸರ್, ನಾವು ಚಿತ್ರದುರ್ಗದಲ್ಲಿ ಸರ್, ಚಿತ್ರದುರ್ಗದಲ್ಲಿ ನಾನ್ನೂರ ಹದಿನೆಂಟು ಮನೆ ಆಗಿದಾವೆ. ಅದೇ ಥರ ಮಾಡಲಿ ಸರ್, ಸರ್ಕಾರ ಮಾಡ್ಬೋದು, ಸರ್ಕಾರ ಮಾಡ್ಬೋದು. ಡಿ ಸಿಗೆ ಎಲ್ಲ ಮಾ ಡಿ ಸಿಗೆ ನೀವು ನಗೀನ ಮೇಡಮ್ ಇಟ್ಕೊಂಡು ಯಾರ್ಯಾರು ಮನೆ ಬೇಕು ಅಂತೇಳಿ.
ड्राइवर, टैक्सी ड्राइवर, उन सबको संगठित करने का काम कीजिए और कर्नाटक सरकार के लेबर डिपार्टमेंट जो स्कीम है उनको उनको फायदा पहुंचाने के लिए आप रजिस्ट्रेशन करिए, उनका पंजीकरण कराइए और ज्यादा से ज्यादा जहां भी आपको दिक्कत आती है, जो हमारी टीम है स्टेट की दिनेश जी और डिस्ट्रिक्ट प्रेसिडेंट है, उनसे आप मिलिए। मैं इस मौके पे आप सभी का हार्दिक स्वागत अभिनंदन करते हुए धन्यवाद। जय हिंद।
ಹಂಸತ್ ಹುಸೇನ್ ಸರ್ಗೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ಈಗ ಕಾರ್ಮಿಕರ ಮಹಿಳೆ.
ಸಲೀಂ ಅಹಮದ್ ಸರ್ ಜೊತೆಗೂಡಿ ಎಲ್ಲ ಅತಿಥಿ ಗಣ್ಯರು ಕೂಡ ಗೌರವಿಸಿ ಅಭಿನಂದಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ.
ಬನ್ನಿ ಬನ್ನಿ, ಹಂಗೆ ಸೀರೆ ತಗೊಂಡ್ ಬರ್ತಾ ಇರಿ. ಅಮ್ಮ ಬನ್ನಿ, ಸೀರೆ ತಗೊಂಡ್ ಬರ್ತಾ ಇರಿ. ಬನ್ನಿ ಬನ್ನಿ, ಈ ಕಡೆ ಬನ್ನಿ, ಬಂದ್ಬಿಡಿ.
ಇದು ಹುಟ್ಟುಹಬ್ಬದ ವಿಶೇಷ ಕಾಣಿಕೆಯಾಗಿ ನಿಮಗೆ ನಾವು ಗೌರವವನ್ನ ಸಲ್ಲಿಸ್ತಾ ಇದ್ದೇವೆ. ನಮ್ಮ ಗೌರವವನ್ನ ಸ್ವೀಕರಿಸಿ ಅನ್ನುವಂಥದ್ದು
ಬನ್ನಿ ಬನ್ನಿ, ಸೀರೆ ತಗೊಂಡ್ ಬನ್ನಿ.
ನಮ್ಮಗಳ ಪ್ರೀತಿಯ ಕೋರಿಕೆ. ಹಾಗಾಗಿ ಡಾಕ್ಟರ್ ಸಾಯಿ ಸತೀಶ್ ತೋಟಯ್ಯ ಅವರಿಗೆ ಮತ್ತೊಮ್ಮೆ.
ತುಮ್ ಸರ್ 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 ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ. They sir. ಜೇನಿ ಹೇಳಿ ಹೇಳಿ, ಜಾಕೀರ್ ಹುಸೇನ್ ಅವ್ರಿಗೆ ಜೇನಿ.